ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನೀವು ಅಸಾಮಾನ್ಯವಾದದನ್ನು ಸಾಧನೆ ಮಾಡಬೇಕಾದ್ರೆ ಅಸಾಧ್ಯವಾದ ಪ್ರಯತ್ನಗಳನ್ನೇ ಮಾಡಬೇಕಾಗುತ್ತೆ ಅಂತ. ಅಂದರೆ ನಾವು ಏನೋ ಈಗ ನಾನು ಸಾಮಾನ್ಯವಾಗಿ ತಗೊಂಡಿರುವ ಸಬ್ಜೆಕ್ಟು ಮಾನವೀಯ ಮೌಲ್ಯಗಳನ್ನು ಈ ಸಮಾಜದಲ್ಲಿ ಪುನರ್ಸ್ಥಾಪನೆ ಮಾಡಬೇಕು ಅಂತ. ಈಗ ಮಾನವೀಯ ಮೌಲ್ಯಗಳು ಕೇವಲ ವಿನಾಶ ಆಗ್ತಾ ಇಲ್ಲ, ವಿರುದ್ಧ ಮೌಲ್ಯಗಳು ಮಾನ್ಯತೆ ಪಡೀತಾ ಇದ್ದಾವೆ. ಅಷ್ಟರ ಮಟ್ಟಿಗೆ ಯೂನಿವರ್ಸಿಟಿಗಳು, ವಿಧಾನಸಭೆಯಲ್ಲಿ ಮಂತ್ರಿಗಳು ಎಲ್ಲರೂ ಮಾನವೀಯ ಮೌಲ್ಯಗಳ ಬಗ್ಗೆ ಸ್ವಾಮೀಜಿಗಳು ಮಾತಾಡ್ತಿದ್ದಾರೆ. ಅಂದರೆ ಅಷ್ಟರ ಮಟ್ಟಿಗೆ ಅದು ತುಂಬ ಕುಸಿತವನ್ನು ಕಂಡಿದೆ. ಅಂತಹ ಸಂದರ್ಭದಲ್ಲಿ ಅದ್ರ ಬಗ್ಗೆ ಪ್ರಯತ್ನ ಪಡುವ ನಾನು ಕೇವಲ ಸಮಯ ಅಥವಾ ನಿರಂತರತೆ ಅಷ್ಟೇ ಅಲ್ಲ, ಇಡೀ ಬದುಕನ್ನೇ ಅದಕ್ಕಾಗಿ ಮೀಸಲಿಡಬೇಕು ಅನ್ನುವ ಅಸಾಮಾನ್ಯವಾದ ಕೆಲಸವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದರ ಒಳಗಡೆ ಇದು ಒಂದು ಭಾಗ. ಇದು ನಿಮಗೆ ನಿರಂತರತೆ ಅನ್ನಿಸ್ಬೋದು, ಆದರೆ ಅದು ನನಗೆ ಬದುಕಿನ ಭಾಗವೇ ಅದಾಗಿರೋದ್ರಿಂದ ನಾನು ಇದೇ ಕೆಲಸ ಮಾಡಲಿಕ್ಕೆ ಬಂದಿದ್ದೀನಿ. ನನ್ನ ಉಳಿದ ಬದುಕಿನ ಸಮಯವನ್ನು ಕೂಡ ಇದೇ ಮಾಡಬೇಕಾಗಿರೋದ್ರಿಂದ ಅದರಲ್ಲಿ ನನ್ನ ಸೋಮಾರಿತನ ಆಗಲಿ ಅಥವಾ ಬೇರೆಯವರ ಟೀಕೆಗಳಾಗಲಿ ಅಥವಾ ನೀವಂದಂಗೆ ಏಕತಾನತೆ ಅನ್ನೋದಾಗಲಿ ಈ ಥರದ್ದು ಏನೇ ಬಂದರೂ ಕೂಡ ಅವು ಕೂಡ ಆಗಿನ ಕಾಲಕ್ಕೆ ತಕ್ಕಂಥ ಒಂದಷ್ಟು ಭಾವನೆಗಳಷ್ಟೇ. ಆದರೆ ನಿರಂತರತೆ ಈ ಎಲ್ಲವನ್ನು ಒಡಿತಾ ಬರುತ್ತೆ, ಒಡಿತಾ ಬರುತ್ತೆ. ಈ ವ್ಯಕ್ತಿ ನಿಜವಾಗ್ಲೂ ಈ ಸಮಾಜಕ್ಕಾಗಿ ಏನೋ ಮಾಡ್ತಾನೆ ಅನ್ನುವ ಭಾವನೆ ಜನಗಳಲ್ಲಿ ಬರಬೇಕಂದ್ರೆ ಈ ಥರದ ಪ್ರಯತ್ನಗಳು ನಿರಂತರವಾಗಿ ಮಾಡ್ತಾ ಇರಬೇಕು. ಆ ಭಾವನೆಯಿಂದನೇ ಆ ನಿರಂತರತೆಯನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ಇದು ಕೇವಲ ನಂದೊಂದು ಕೆಲಸ ಅಲ್ಲ, ಇದು ನನ್ನ ಬದುಕಿನ ಭಾಗ ಅಂತ ಅಂದ್ಕೊಂಡಿದ್ದೀನಿ.